ಭಾರತದ ರೈಲ್ವೆ ವಲಯಗಳು ಮತ್ತು ಕೇಂದ್ರ ಕಚೇರಿಗಳು. ರೈಲ್ವೆ ವಲಯಗಳು ಮತ್ತು ಕೇಂದ್ರ ಕಚೇರಿಗಳು. ಉತ್ತರ ವಲಯ ಕೇಂದ್ರ ಕಚೇರಿ ದೆಹಲಿ, ದಕ್ಷಿಣ ವಲಯ ಕೇಂದ್ರ ಕಚೇರಿ ಚೆನ್ನೈ, ಪೂರ್ವ ವಲಯ ಕೇಂದ್ರ ಕಚೇರಿ ಮುಂಬೈ, ಪೂರ್ವ ಮಧ್ಯ ವಲಯ ಕೇಂದ್ರ ಕಚೇರಿ ಹಾಜಿಪುರ್, ಮಧ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಮುಂಬೈ, ಆಗ್ನೇಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಕೋಲ್ಕತ್ತಾ, ಪೂರ್ವ ವಲಯ ಕೇಂದ್ರ ಕಚೇರಿ ಕೋಲ್ಕತ್ತಾ, ವಾಯುವ್ಯ ವಲಯ ಕೇಂದ್ರ ಕಚೇರಿ ಜೈಪುರ್, ಈಶಾನ್ಯ ಗಡಿ ರೈಲ್ವೆ ವಲಯ ಕೇಂದ್ರ ಕಚೇರಿ ಗೌಹಾತಿ, ನೈಋತ್ಯ ನೈಋತ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಹುಬ್ಬ ಹುಬ್ಬಳ್ಳಿ, ದಕ್ಷಿಣದ ಮಧ್ಯ ವಲಯ ಕೇಂದ್ರ ಕಚೇರಿ ಸಿಕಂದರಾಬಾದ್, ಪಶ್ಚಿಮ ಮಧ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಜಬಲ್ಪುರ್, ಉತ್ತರ ಮಧ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಅಲಹಾಬಾದ್, ಪೂರ್ವ ಕರಾವಳಿ ವಲಯ ಭುವನೇಶ್ವರ್, ಆಗ್ನೇಯ ಮಧ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಬಿಲಾಸ್ಪುರ್, ಈಶಾನ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಗೋರಖ್ಪುರ್. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you all.